Power sharing ವಿಚಾರವಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿನ ಬಿಕ್ಕಟ್ಟು ಬಗೆಹರಿದಂತೆ ಕಾಣಿಸ್ತಾ ಇಲ್ಲ. ಖರ್ಗೆ ಎಚ್ಚರಿಕೆಗೆ ಸೈಲೆಂಟ್ ಆಗಿದ್ದಂಥವರು ಮತ್ತೆ ವೈಲೆಂಟ್ ಆಗ್ತಾ ಇದ್ದಾರೆ. ಸಿಎಂ ಸ್ಥಾನ, ಕೆಪಿಸಿಸಿ ಅಧ್ಯಕ್ಷರ ವಿಚಾರವಾಗಿ ಸಚಿವರು ಮತ್ತೆ ಹೇಳಿಕೆ ಕೊಡ್ತಾ ಇರುವಂತದ್ದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಈ ಮಧ್ಯೆ ಖರ್ಗೆ ಡಿಕೆಶಿ ಕ್ಲೋಸ್ ಡೋರ್ ಮೀಟಿಂಗ್ ಹೊಸ ಸಂಚಲನವನ್ನ ಮೂಡಿಸಿದೆ.
ಯಾವಾಗ ಏನು ನಿರ್ಣಯ ತಗೊಳ್ಬೇಕು ಅದು ನಮಗೆ ಬಿಟ್ಟಿದ್ದು. ಮೊದಲ ಕೊಟ್ಟಂತ ಕೆಲಸಗಳನ್ನ ಮಾಡಿ ಇವೆಲ್ಲ ಮಾತಾಡ್ತಕ್ಕಂಥದ್ದು ಪ್ರಯೋಜನ ಆಗೋದಿಲ್ಲ. ಹೂವ ಪೂವ ಯಾರೂ ಮಾತಾಡಬಾರ್ದು.
ಕಾಂಗ್ರೆಸ್ನಲ್ಲಿ ಮತ್ತೆ ಶುರು ಕುರ್ಚಿ ಗುಸುಗುಸು. Kharge D K Shi close door meeting. ರಾಜ್ಯ ಕಾಂಗ್ರೆಸ್ನಲ್ಲಿ ಸದಾಶಿವನಗರದ ಸಾಹುಕಾರ್ ನಿವಾಸದಲ್ಲಿ ನಡೆದ ಡಿನ್ನರ್ ಮೀಟಿಂಗ್ನಿಂದ ಭುಗಿಲೆದ್ದಿದ್ದ ಬಣ ಸಂಘರ್ಷ ಹೊಸ ಹೊಸ ಸ್ವರೂಪ ಪಡ್ಕೊಳ್ತಿದೆ. ಪವರ್ ಶೇರಿಂಗ್ ವಿಚಾರ ತಾರಕಕ್ಕೇರಿದ್ದ ಬೆನ್ನಲ್ಲೇ ಎಂಟ್ರಿಯಾಗಿದ್ದೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಪವರ್ ಹಂಚಿಕೆ ಮಾಡೋದು ಹೈಕಮಾಂಡ್ ಕೆಲಸ, ತಮ್ಮದೇನಿದ್ರೂ ನಾವ್ ಹೇಳಿದ್ದನ್ನ ಮಾಡೋ ಕೆಲಸ ಅಂತ ಗುಡುಗಿದ್ರು. ಅಂದು ಎಚ್ಚರಿಕೆ ಕೊಟ್ಟ ಬೆನ್ನಲ್ಲೇ ಬಣ ಬಡಿದಾಟಕ್ಕಿಳಿದಿದ್ದವರೆಲ್ಲ ಕೈ ಕಟ್ ಬಾಯಿ ಮುಚ್ಚೆನ್ನುವಂತಾಗಿದ್ರು.
ಯಾವಾಗ ಏನು ನಿರ್ಣಯ ತಗೊಳ್ಬೇಕು ಅದು ನಮಗೆ ಬಿಟ್ಟಿದ್ದು. ಮೊದಲ ಕೊಟ್ಟಂತ ಕೆಲಸಗಳನ್ನ ಮಾಡಿ ಇವೆಲ್ಲ ಮಾತಾಡ್ತಕ್ಕಂಥದ್ದು ಪ್ರಯೋಜನ ಆಗೋದಿಲ್ಲ. ನಾಳೆ ತೆಗಿತಾರೆ ಚೀಫ್ ಮಿನಿಸ್ಟರು, ನಾಳೆ ತೆಗಿತಾರೆ ಅನ್ನೋದು, ಅಧ್ಯಕ್ಷರಿಗೆ ನಾಳೆ ತೆಗಿತಾರೆ, ಇವತ್ತು ತೆಗಿ, ಇವೆಲ್ಲ ಹೂವ ಪೂವ ಯಾರೂ ಮಾತಾಡಬಾರ್ದು.
ಖರ್ಗೆ ಕೊಟ್ಟ ಪಂಚ್ಗೆ ಬಣಗಳೆಲ್ಲ ಥಂಡ ಹೊಡೆದಿದ್ವು. ಈ ಮಧ್ಯೆ ಇವತ್ತು ಕುತೂಹಲಕಾರಿ ಪ್ರಸಂಗಕ್ಕೆ ಕೆಪಿಸಿಸಿ ಪ್ರಧಾನ ಕಚೇರಿ ಸಾಕ್ಷಿಯಾಗಿದೆ. ಗಣರಾಜ್ಯೋತ್ಸವ ದಿನಾಚರಣೆಗಾಗಿ ಕೆಪಿಸಿಸಿ ಕಚೇರಿಯಲ್ಲಿ ಸಿಎಂ, ಡಿಸಿಎಂ ಖರ್ಗೆ ಆದಿಯಾಗಿ ಪ್ರಮುಖ ನಾಯಕರು ಸೇರಿದ್ರು. ಈ ವೇಳೆ ಖರ್ಗೆ ಹಾಗೂ ಡಿಸಿಎಂ ಡಿಕೆಶಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಕ್ಲೋಸ್ ಡೋರ್ ಮೀಟಿಂಗ್ ನಡೆಸಿದ್ದು ಪವರ್ ಶೇರಿಂಗ್ ವಿಚಾರದಲ್ಲಿ ಕುತೂಹಲ ಹುಟ್ಟುಹಾಕಿದೆ. ಆದ್ರೆ ಈ ಬಗ್ಗೆ ಡಿಸಿಎಂ ಡಿಕೆಶಿ ಅವರನ್ನ ಕೇಳಿದ್ರೆ ಅವರೇ ಕಟ್ಟಿದ್ದ ಆಫೀಸ್ ಇದು, ಇಲ್ಲಿ ಅವರ ಜೊತೆ ಒಂದೆರಡು ನಿಮಿಷ ಕಾಲ ಕಳೀಬಾರ್ದ, ಒಟ್ಟಿಗೆ ಕುಳಿತು ಟೀ ಕಾಫಿ ಕುಡಿದಿದ್ದೀವಿ, ನಿಮ್ಮ ಮನೆಯಲ್ಲಿ ಮಾತಾಡಿದ ವಿಚಾರಾನ ನೀವು ಪಬ್ಲಿಕ್ನಲ್ಲಿ ಹೇಳ್ತೀರಾ ಅಂತ ನಗು ನಗುತ್ತಲೇ ಉತ್ತರಿಸಿದ್ರು.
ಅವ್ರು ಕಟ್ಟಿದ್ದ ಆಫೀಸ್ ಇದು, ಕೆಳಗಡೆ ಕೃಷ್ಣರಾಯರ ಕಾಲದಲ್ಲಿ ಕಟ್ಟಿದ್ದು, ಇದು ಅವ್ರು ಕಟ್ಟಿದ್ರು. ಅವರು ಸಂತೋಷವಾಗಿ ನೆಮ್ಮದಿಯಾಗಿ ಎರಡು ನಿಮಿಷ ಕಾಫಿನೂ ಕುಡಿಬಾರ್ದು ಅವರು. ಪಕ್ಕದಕ್ಕೇನೋ ನಾನು ಸುಣ್ಣ ಬಣ್ಣ ಹೊಡೆಸಿದ್ದೀನಿ, ಬರೀ ಮೇಲ್ಗಡೆ ಒಂದು ಮುಖವಾಡ ಚೇಂಜ್ ಮಾಡಿದ್ದೀನಿ ಅಷ್ಟೇ ಆಫೀಸ್ಗೆ, ಮಿಕ್ಕಿದೆಲ್ಲ ಅವ್ರು ಮಾಡಿದ್ದೆ. ನೀನು ನಿಮ್ಮ ಫ್ಯಾಮಿಲಿಯವರು ಮಾತಾಡ್ಕೊಂಡು ಏನಾದ್ರು ಹೊರಗಡೆ ಪಬ್ಲಿಕಲ್ಲಿ ಹೇಳ್ತೀರಾ?
ಹಾಗೆ ರಾಜ್ಯಾಧ್ಯಕ್ಷರು ರಾಷ್ಟ್ರದ ಅಧ್ಯಕ್ಷರು ಮಾತಾಡಿದ್ದು ಪಬ್ಲಿಕ್ಕಲ್ಲಿ ಚರ್ಚೆ ಮಾಡೋಕ್ಕಾಗ್ತದಾ?
ಖರ್ಗೆ ಎಚ್ಚರಿಕೆ ನಡುವೆಯೂ ಸಚಿವರ ಬಹಿರಂಗ ಹೇಳಿಕೆ. congress ಬಣ ಸಂಘರ್ಷಕ್ಕೆ ಕಿಡಿ ಹೊತ್ತಿಸಿದ್ರ ಜಮೀರ್. ಕುರ್ಚಿ ಕುರಿತ ಬಣ ರಾಜಕೀಯಕ್ಕೆ ಖರ್ಗೆ ಏನೋ ವಾರ್ನಿಂಗ್ ಕೊಡೋ ಮೂಲಕ ಬ್ರೇಕ್ ಹಾಕಿದ್ರು. ಯಾರಿಗೂ ಬಹಿರಂಗ ಹೇಳಿಕೆ ಕೊಡದಂತೆ ತಾಕೀತು ಮಾಡಿದ್ದರಿಂದ ಸಿಎಂ ಸ್ಥಾನ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸಚಿವರುಗಳ್ಯಾರೂ ಬಹಿರಂಗ ಹೇಳಿಕೆ ಕೊಡ್ತಿರ್ಲಿಲ್ಲ. ಸದ್ಯಕ್ಕೆ ಎಲ್ಲವೂ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲೇ ಇದೀಗ ಮತ್ತೆ ಸಿಎಂ ಸ್ಥಾನದ ವಿಚಾರ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರೋ ಕೆಲ ನಾಯಕರು ಬಹಿರಂಗ ಹೇಳಿಕೆ ಕೊಡ್ತಿದ್ದಾರೆ. ಸಿಎಂ ಆಪ್ತ ಸಚಿವ ಜಮೀರ್ ಅಹಮದ್ ಸೇರಿ ಹಲವರು ಐದು ವರ್ಷವೂ ಸಿದ್ದರಾಮಯ್ಯನವರೇ ಮುಂದುವರಿಯುತ್ತಾರೆ ಅಂತ ಹೇಳೋ ಮೂಲಕ ಜೇನುಗೂಡಿಗೆ ಮತ್ತೊಮ್ಮೆ ಕಲ್ಲೆಸೆದಿದ್ದಾರೆ.
ಈಗ ನಾವು ಭಾಳ ಸತಿ ನಾನು ಹೇಳಿದ್ದೀನಿ, ಸಿ ಎಂ ಕುರ್ಚಿ ಸದ್ಯಕ್ಕೆ ಖಾಲಿ ಇಲ್ಲ. ಅದೆಲ್ಲ ಯಾವಾಗ ಚರ್ಚೆ ಮಾಡಬೇಕಾಗಿರೋದು? ಖಾಲಿ ಆದಮೇಲೆ. ಈ ಐದು ವರ್ಷ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ.
ನೋಡಿ, ಇದ್ರ ಬಗ್ಗೆ ಚರ್ಚೆ ಮಾಡುವಂಥ ಅಗತ್ಯ ಇಲ್ಲ. ಒಬ್ಬರು ಸಿ ಎಂ ಇದ್ದಾಗ ಇನ್ನೊಬ್ಬರು ಸಿ ಎಂ ಆಗುವಂಥ ಪ್ರಶ್ನೆ ಬರೋದೇ ಇಲ್ಲ ಅಲ್ವಾ? ಏನೇ ಇದ್ರೂ ಇವೆಲ್ಲ ನಮ್ಮ ವರಿಷ್ಠರು ತೀರ್ಮಾನ ಮಾಡುವಂಥದ್ದು. ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮ್ಗೆಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇರುವಂಥ ಒಬ್ಬ ನಾಯಕ, ಜನನಾಯಕ. ಅವ್ರ ಜೊತೆ ನಾವೆಲ್ಲ ಇದ್ದೀವಿ, ಎಲ್ಲರೂ ಇದ್ದಾರೆ. ಮತ್ತು ಈ ವಿಚಾರದಲ್ಲಿ ಚರ್ಚೆ ಮಾಡುವಂಥ ಯಾವುದೇ ಒಂದು ಅಗತ್ಯತೆ ಇಲ್ಲ.
ಐದು ವರ್ಷ ಇರುತ್ತೆ ಯಾವತ್ತೂ ಕೂಡ. ನೋಡಿ, ಎರಡು ವರ್ಷ ಆದಮೇಲೆ ಈ ಒಪ್ಪಂದಗಳು ಆಗದಂಗೆ ಕಾಣ್ತಾಯಿಲ್ಲ ನಮಗೆ. ನಮ್ಮ ಮಟ್ಟದಲ್ಲಿ ಹೇಳಿದ್ರೆ ಹೈಕಮಾಂಡು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತಗೊಳ್ಳೋದು.
ಕೆಲ ನಾಯಕರ ಅಗ್ರೆಸಿವ್ ಮಾತಿನ ಮಧ್ಯೆ ಇನ್ನೂ ಕೆಲ ನಾಯಕರು ಹೈಕಮಾಂಡ್ ವಾರ್ನಿಂಗ್ಗೆ ಸೈಲೆಂಟ್ ಆದಂತೆ ಕಾಣ್ತಿದೆ. ಅಧಿಕಾರ ಹಂಚಿಕೆ ಬಗ್ಗೆ ಹೈಕಮಾಂಡ್ ವಾರ್ನಿಂಗ್ ಕೊಟ್ಟಿದೆ, ಹೀಗಾಗಿ ನಾವು ಸದ್ಯಕ್ಕೆ ಗಪ್ಚುಪ್ ಅಂತ ಹೇಳ್ತಿದ್ದಾರೆ.
ಅವೆಲ್ಲ ಏನು ಬಿ ಜೆ ಪಿ ಕೆಟ್ಟೈತೇನ್ರಿ ನಮ್ಮದು? ಯಾರು ಕೂಗು D C M C M Paramesh ನಾನು ಯಾರ್ದು ಇಲ್ಲ, ಎಲ್ಲ ಹೈಕಮಾಂಡ್ ಡಿಸಿಷನ್. ನಮ್ಮ ಪಕ್ಷದ ನಮ್ಮ ರಾಜ್ಯದವರೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಾಗಿದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ವೇಣುಗೋಪಾಲ್ ಇದ್ದಾರೆ, ಸುರ್ಜೇವಾಲ್ ಇದ್ದಾರೆ. ಅದು ಅಧ್ಯಕ್ಷರು ಬದಲಾವಣೆನೋ ಮುಖ್ಯಮಂತ್ರಿ ಬದಲಾವಣೆನೋ ಎಲ್ಲ ಅವರೇ ತೀರ್ಮಾನ ಮಾಡ್ತಾರೆ.
ನಮ್ಮ ನಾಯಕರು ಹೇಳ್ಯಾರ, ಗಪ್ ಬಾಯಿ ಮುಚ್ಕೊಂಡು ಸುಮ್ಮ ಇರುತ್ತೆ, ನಾವು ಗಪ್ ಚುಪ್ ಬಾಯಿ ಮುಚ್ಕೊಂಡು.
ಇನ್ನು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಹಾಗೂ ಸಿಎಂ ವಿಚಾರವಾಗಿ ಮೊದಲಿನಿಂದಲೂ ಡಿಕೆ ಶಿವಕುಮಾರ್ಗೆ ಠಕ್ಕರ್ ಕೊಡ್ತಿದ್ದ ಸಚಿವ ಕೆಎನ್ ರಾಜಣ್ಣ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕಾಗಿ ಮಂತ್ರಿ ಸ್ಥಾನ ತ್ಯಜಿಸೋದಕ್ಕೂ ಸಿದ್ಧ. ಹಾಗಂದ ಮಾತ್ರಕ್ಕೆ ನಾನು ಅರ್ಜಿ ಹಾಕಿ ಕೇಳೋಕೆ ಹೋಗಿಲ್ಲ ಅಂತ ಹೇಳೋ ಮೂಲಕ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಒತ್ತಾಯವನ್ನ ಜೀವಂತವಾಗಿರಿಸಿದ್ದಾರೆ.
ಒಟ್ನಲ್ಲಿ ಸಿಎಂ ಬದಲಾವಣೆ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಇಷ್ಟು ದಿನ ತುಟಿ ಬಿಚ್ಚದೆ ಸೈಲೆಂಟ್ ಆಗಿದ್ದ congress ನಾಯಕರು ಮತ್ತೆ ಬಹಿರಂಗ ಹೇಳಿಕೆ ಕೊಡೋಕೆ ಶುರು ಮಾಡಿಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಬೂದಿ ಮುಚ್ಚಿದ ಕೆಂಡದಂತಿರೋದು ಮತ್ತೊಮ್ಮೆ ಸಾಬೀತಾಗಿದೆ. ಇದು ಕಾಂಗ್ರೆಸ್ಸಿನಲ್ಲಿ ಇನ್ನೊಂದು ಸುತ್ತಿನ ಸಮರ ಆರಂಭವಾಗೋ ಎಲ್ಲ ಲಕ್ಷಣಗಳನ್ನ ತೋರಿಸ್ತಿದೆ. Karthik, news eighteen, Bengaluru.
ಇನ್ನು ಇದು congress ಕತೆ ಆದ್ರೆ ಬಿಜೆಪಿಯಲ್ಲಿ ತಳಮಳ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಯತ್ನಾಳ್ ಆಟಕ್ಕೆ ವಿಜಯೇಂದ್ರ ತಂಡ ಹೊಡೆದಿದ್ದಾರೆ. ಈ ಮಧ್ಯೆ ಇಂದು ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ಯತ್ನಾಳ್ ಮತ್ತೊಂದು ಬಾಂಬನ್ನ ಸಿಡಿಸಿದ್ದು ಗೇಮ್ಗೆ ಹೊಸ ಟ್ವಿಸ್ಟ್ ಅನ್ನ ಕೊಟ್ಟಿದೆ.
ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ, ಕಂಪೌಂಡ್ ಗಾಡಿ ಕಟ್ಟಿರಿ, ನೀವಿಬ್ರು ಕಂಪೌಂಡ್ ಒಡೆದು ಒಂದಾಗ್ರತ್ ಹೇಳ್ತೀನಿ.
ರಾಜ್ಯ ಬಿಜೆಪಿಯಲ್ಲಿ ದಿನಕ್ಕೊಂದು ಟ್ವಿಸ್ಟ್, ದಿನಕ್ಕೊಂದು ಟರ್ನ್. ಹೈಕಮಾಂಡ್ಗೆ ಇನ್ನಿಲ್ಲದ ಸಂಕಟ ತಂದೊಡ್ಡಿದೆ. ಕೇಂದ್ರ ನಾಯಕರು ರಾಜ್ಯಕ್ಕೆ ಬಂದಿದ್ದು ಆಯಿತು, ಇಲ್ಲಿನ ನಾಯಕರನ್ನ ದಿಲ್ಲಿಗೆ ಕರೆದು ಬುದ್ಧಿವಾದ ಹೇಳಿದ್ದು ಆಯಿತು. ಆದರೆ ಹಾಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧ ರೆಬಲ್ ನಾಯಕರು ಮೊಳಗಿಸಿರುವಂಥ ಕಹಳೆಯ ಸದ್ದು ಮಾತ್ರ ಕಡಿಮೆ ಆಗಿಲ್ಲ. ಒಂದೆಡೆ ವಿಜಯೇಂದ್ರ ವಿರುದ್ಧ ಭಿನ್ನಮತೀಯರು ಇನ್ನಿಲ್ಲದ ರಣತಂತ್ರ ಪ್ರಯೋಗ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ರೆಡ್ಡಿ ರಾಮುಲು ನಡುವಿನ ಜಗಳ ಹಾದಿ ಬೀದಿ ರಂಪಾಟವಾಗ್ತಾ ಇದೆ. ರಾತ್ರಿ ಡಿಕೆಶಿ ಮನೆ, ಮುಂಜಾನೆ ಸಿಎಂ ಮನೆ. ವಿಜಯೇಂದ್ರ ವಿರುದ್ಧ ಮತ್ತೆ ಯತ್ನಾಳ್ ಗುಟುರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರನ್ನ ಇನ್ನಿಲ್ಲದಂತೆ ಕಾಡ್ತಾ ಇರುವಂತ B J P rebel team leader Yatnal ಇಂದು ಕೂಡ ತಮ್ಮ ಪ್ರಹಾರವನ್ನ ಮುಂದುವರಿಸಿದ್ದಾರೆ. ರಾತ್ರಿ ಆದ್ರೆ ಡಿಕೆಶಿ ಮನೆಗೆ, ಮುಂಜಾನೆ ಆದ್ರೆ ಸಿದ್ದರಾಮಯ್ಯ ಮನೆಗೆ ಹೋಗ್ತಾರೆ. ಅಂತಹವರ ವಿರುದ್ಧ ಸ್ಪರ್ಧೆ ನಿಶ್ಚಿತ, ಗೆಲುವು ಖಚಿತ ಅಂತ ರಾಜ್ಯ ಬಿಜೆಪಿ ಅಧ್ಯಕ್ಷರ ವಿರುದ್ಧ ಮತ್ತೆ ಸೆಟೆದು ನಿಂತಿದ್ದಾರೆ.
ರಾತ್ರಿ ಬೆಳತನ ಡಿ ಕೆ ಶಿವಕುಮಾರ್ ಮನ್ಯಾಗ ಇದ್ರೆ ಹೆಂಗೆ ಬಿ ಜೆ ಪಿ ಉದ್ಧಾರ ಆಗ್ತೈತೆ ರೀ? ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ, ಮುಂಜಾನೆ ನಾಲ್ಕಕ್ಕೆ ಸಿದ್ದರಾಮಯ್ಯ ಮನ್ಯಾಗ, ಹನ್ನೊಂದಕ್ಕೆ ಬಲೋ ಭಾರತ್ ಮಾತಕ್ಕೆ ಜಯ ಅಂತ ನಡೀದಿಲ್ಲ. ನಾವು ನಿರ್ಣಯ ಮಾಡಿಬಿಟ್ಟೆವು, ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ, ಠೇವಣಿ ಉಚಿತ. ಅಲ್ಲಿ ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು. ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ.
ರೆಡ್ಡಿ ವಿರುದ್ಧ ಸಿಡಿದೆದ್ದು ಬಿಜೆಪಿಗೆ ರಾಜೀನಾಮೆ ನೀಡುವ ಬಗ್ಗೆ ಮಾತನಾಡ್ತಾ ಇದ್ದಂತ ರಾಮುಲು ಅವರನ್ನ ತಮ್ಮ ಟೀಮ್ಗೆ ಸೆಳೆಯಲಿಕ್ಕೆ ಯತ್ನಾಳ್ ಅಂಡ್ ಫ್ರೆಂಡ್ಸ್ ಪ್ಲಾನ್ ಅನ್ನು ಮಾಡಿದ್ದಾರೆ ಅಂತ ಚರ್ಚಿಸಲಾಗ್ತಾ ಇತ್ತು. ಈ ಮಧ್ಯೆ ಇವತ್ತು ರೆಡ್ಡಿ ರಾಮುಲುಗೆ ಒಂದಾಗಿ ಅಂತ ಯತ್ನಾಳ್ ಕಿವಿ ಮಾತನ್ನ ಹೇಳಿದ್ದಾರೆ.
ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ, ಕಂಪೌಂಡ್ ಗಾಡಿ ಕಟ್ಟಿರಿ, ಮತ್ತು ಹೆಂಗೆ ಜರ್ಮನ್ ಎರಡು ಆಗಿದ್ವಲ್ಲ ಅವು ಹೆಂಗೆ ಕಂಪೌಂಡ್ ಹೊಡೆದು ಒಂದು ಆದವಲ್ಲ, ಹಂಗೆ ನೀವಿಬ್ರು ಕಂಪೌಂಡ್ ಹೊಡೆದು ಒಂದು ಆಗ್ರತ್ ಹೇಳ್ತೀನಿ. ಕೈ ಆಡ್ಸೋರು ಎಲ್ಲ ಪಾರ್ಟ್ಯಾಗ ಅದಾರ, ಈ ಪಾರ್ಟ್ಯಾಗ ಹೋದಾರ ಆ ಪಾರ್ಟ್ಯಾಗ ಅದಾರ. ಕೈ ಆಡ್ಸೋದೇ ದಂಧ ಐತಿ, ಅದಕ್ಕೆ ಏನು ಮಾಡೋಕ್ಕಾಗ್ತದೆ? ಸ್ನೇಹಕ್ಕೂ ಹುಳಿ ಹಿಂಡವ್ರು ಇರ್ತಾರೆ, ಏನೋ ಒಮ್ಮೊಮ್ಮೆ ಏನಾಗ್ತದೆ, ನಮ್ಮ ಅಕ್ಕಪಕ್ಕದವ್ರು ಇದ್ದವ್ರು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ. ಸಿದ್ರ ಶ್ರೀರಾಮುಲು ಹಂಗಂದ ಅರ್ಥ ಜನಾರ್ದನ್ ರೆಡ್ಡಿಗೆ ಹೇಳ್ತಾರೆ, ಜನಾರ್ದನ್ ರೆಡ್ಡಿಗೆ ಹಂಗಂದ ಅರ್ಥ ಶ್ರೀರಾಮುಲು ಹೇಳ್ತಾರೆ. ಅವ್ರು ಹಿಂಗಾಗಿ ಏನೋ ಮನಸ್ತಾಪ ಆಗಿರ್ಬೋದು. ನಾ ಇಷ್ಟೇ ಹೇಳೋದವ್ರು ಇಬ್ಬರಿಗೆ ಸಲಹೆಯನ್ನು, ಜಗಳ ಆಡಬೇಡ್ರಿ, ನೀವೆಲ್ಲ ಕಷ್ಟದಿಂದ ಬಂದಿರಿ ಇಬ್ಬರು. ನೀವು ನಾನು ಕೇಂದ್ರ ಮಂತ್ರಿ ಇದ್ದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಅಡ್ಯಾಡ್ತಿದ್ರು, ಒಂದೇ ಸ್ಕೂಟ್ರ್ ಇತ್ತು, ಅದ್ರ ಮ್ಯಾಗನೇ ಮೂರು ಮಂದಿ ಕೂಡ ಅಡ್ಯಾಡಿ. ಯಾಕಂದ್ರೆ ನನಗೆ ಈ ಟೆಕ್ಸ್ಟೈಲ್ ಮಿನಿಸ್ಟ್ರಾಗಿ ಬಳ್ಳಾರಿಗೆ ಹೋದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಐದು ರೂಪಾಯಿ ಹಾರ ತೊಗೊಂಡು ಬಂದಿದ್ರು ನನಗೆ. ಒಂದೇ ಹಾರ ಮೂರು ಮಂದಿ ಹಾಕಿದ್ರು.
ರೆಡ್ಡಿ ರಾಮುಲು ವಿರಸ ರಾಜ್ಯ ಬಿಜೆಪಿ ನಾಯಕರಿಗೆ ನುಂಗಲಾರದ ತುತ್ತಾಗಿದೆ. congress ವಿರುದ್ಧ ಹೋರಾಡಲಿಕ್ಕೆ ಗುಟುಕು ನೀರು ಕುಡಿತಾ ಇರುವಂತ ರಾಜ್ಯ ಬಿಜೆಪಿ ನಾಯಕರಿಗೆ ಇವರಿಬ್ಬರನ್ನ ಸಮಾಧಾನ ಪಡಿಸುವುದೇ ಸವಾಲಾಗಿದೆ. ನಾಳೆ ನಾಡಿದ್ದರಲ್ಲಿ ಇಬ್ಬರ ಜಗಳ ಸರಿಯಾಗತ್ತೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳ್ತಾ ಇದ್ರೆ, ಇಷ್ಟಕ್ಕೆಲ್ಲ ಕಾಂಗ್ರೆಸ್ಸಿಗರೇ ಕಾರಣ ಅಂತ ಸಂಸದ ಶೆಟ್ಟರ್ ಸಿಡಿಮಿಡಿಗೊಂಡಿದ್ದಾರೆ.
ಶ್ರೀರಾಮುಲು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತಾಯಿ, ಇದು ನನ್ನ ತಾಯಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ದಾರೆ. ರೆಡ್ಡಿ ಅವ್ರಿಗೂ ಮಾತಾಡಿದ್ದೀನಿ, ಇಲ್ಲ ಇಲ್ಲ ಇದನ್ನು ಇಲ್ಲಿಗೆ ಮುಕ್ತಾಯ, ಅವರು ಮಾತಾಡಿದ್ದು ಕೇಳಿದ್ದೀನಿ ಅಷ್ಟೇ, ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ಅದರಿಂದ ಆಗಿದೆ. ಅದನ್ನು ಜೋಡಣೆ ಮಾಡೋ ಕೆಲಸವನ್ನು ಪಾರ್ಟಿ ನಾವು ಮಾಡ್ತೀರಿ.
congress ಪಾರ್ಟಿ ಎಷ್ಟು congress ಡಿವೈಡ್ ಆಗ್ಯಾವ ಇಲ್ಲಿ ಹಿಂದಿನ ಹಿಸ್ಟ್ರಿ ತೊಗೊಳ್ರಿ, ಕಳೆದ ಒಂದು ಅರವತ್ತು ಎಪ್ಪತ್ತು ವರ್ಷದ್ದು ಜನಸಂಘದಿಂದ ಇಲ್ಲಿವರೆಗೆ ಭಾರತೀಯ ಜನತಾ ಪಾರ್ಟಿ ಎಂದೂ ಡಿವೈಡ್ ಆಗಿಲ್ಲ. ಒಂದು ನಾಲ್ಕು ಜನ ಲೀಡರ್ಸ್ ಹೊರಗೆ ಹೋಗ್ತಾರೆ ಬರ್ತಾರೆ, ಆದ್ರೆ ಪಾರ್ಟಿ ಅನ್ನುವಂಥದ್ದು ಎಂದೂ ಡಿವೈಡ್ ಆಗಿಲ್ಲ.
ರೆಡ್ಡಿ ರಾಮುಲು ಜಗಳ, ಕೈ ಕಲಿಗಳ ಲೆಕ್ಕಾಚಾರ. ರಾಮುಲು ಪರ ಸಚಿವ ಕೆಎನ್ ರಾಜಣ್ಣ ಬ್ಯಾಟಿಂಗ್. ರೆಡ್ಡಿ ರಾಮುಲು ಜಗಳ ಬಿಜೆಪಿಯಲ್ಲಿ ತಳಮಳ ಸೃಷ್ಟಿ ಮಾಡಿದ್ರೆ congress ನಾಯಕರು ಮಾತ್ರ ಬೇರೆಯದ್ದೇ ಲೆಕ್ಕಾಚಾರದಲ್ಲಿದ್ದಾರೆ. ಬಿಜೆಪಿ ಒಡೆದ ಮನೆಯಾಗಿದೆ ಅಂತ ಕೆಲ congress ನ ನಾಯಕರು ಟೀಕಿಸಿದ್ರೆ, ಸಚಿವ ಕೆಎನ್ ರಾಜಣ್ಣ ಮಾತ್ರ ರಾಮುಲು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಭಾವಿ ನಾಯಕ, ಅವರು ನಮ್ಮ ಪಕ್ಷಕ್ಕೆ ಬಂದ್ರೆ ಬಲ ಬರುತ್ತೆ ಅಂತ ಬ್ಯಾಟ್ ಬೀಸಿದ್ದಾರೆ.
ಇತ್ತೀಚಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮನೆ ಒಂದು ಮೂರು ಬಾಗಿಲು ಅಂತ ಹಿಂದೆ ನಾವು ಹೇಳ್ತಿದ್ವಿ. ಈಗ ಮನೆ ಒಂದು ಆರು ಬಾಗಿಲು ಅಂತ ಹೇಳಿ ಹೊಸದಾಗಿ ನಾವು ಹೇಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ಆ ಪಕ್ಷದ ಬಗ್ಗೆ ನಾವು ಹೆಚ್ಚು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆಂತರಿಕ ಕಲಹ ಬಹಳಷ್ಟು ಜಾಸ್ತಿ ಆಗಿದೆ, ಹೆಚ್ಚಾಗಿದೆ. ಶ್ರೀರಾಮುಲು ಅವರು ಬಹಳ ದಿವಸದಿಂದ ಅಲ್ಲಿ ಅಸಮಾಧಾನ ಭುಗಿಲೆದ್ದಿದೆ.
ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲುದು ಅವ್ರ ಇಂಟರ್ನಲ್. ನನ್ನ ಅನಿಸಿಕೆ ಶ್ರೀರಾಮುಲು ಬರಂಗೆ ಕಾಣಲ್ಲ. ಈ ಸುಮ್ಗೆ ತೋಸಿಸ್ congress ಗೆ ಅಲ್ಲವ್ರು ಬೇಳೆ ಬೆಳೆಸ್ಕೊಳ್ಳೋಕೆ ಬಿ ಜೆ ಪಿಯಲ್ಲಿ ಇದು ನಾಟಕ ಅಂತ ನಾನು ಭಾವಿಸ್ತೀನಿ.
ರಾಮುಲು ಕೂಡ ಒಬ್ಬ ಸಂಭಾವಿತ ರಾಜಕಾರಣಿ ಇದ್ದಾರೆ. ಅವ್ರಿಗೂ ಕೂಡ ಅವ್ರದ್ದೇ ಆದಂಥ ಫಾಲೋಯಿಂಗ್ ಇದೆ. ಹಿಂದೆ ಬಿ ಎಸ್ ಆರ್ ಪಾರ್ಟಿ ಮಾಡಿದಾಗ ಅವರು ಕೆಲವು ಜನ ಶಾಸಕರು, ಒಂದು ಆರು ಏಳು ಜನ ಶಾಸಕರೇ ಗೆದ್ದಿದ್ರು ಅವರಿಗೆ. ಹಂಗೆ ಅವರು ಒಂದು ಆರು ಜನದ ಮೇಲೆ ಅವರು ಕೂಡ ಶಾಸಕರನ್ನು ಸ್ವಂತ ಬಲದ ಮೇಲೆ ಗೆಲ್ಲಿಸ್ಕೊಂಡಂಥ ಒಬ್ಬ ನಾಯಕ. ನಮ್ಮ ರಾಜ್ಯದಲ್ಲಿ ಎಸ್ ಟಿ ಸಮುದಾಯದಲ್ಲಿ ಅವರು ಕೂಡ ಪ್ರಭಾವಿಗಳು. ಅವರು ಬಂದರೆ congress ಪಕ್ಷಕ್ಕೆ ಇನ್ನೂ ಶಕ್ತಿ ಜಾಸ್ತಿ ಆಗ್ತದೆ. ಬರೋದನ್ನು ನಾನು ಸ್ವಾಗತಿಸ್ತೇನೆ.
ಶ್ರೀರಾಮುಲು ರಾಜಕೀಯ ಬೆಳವಣಿಗೆಗೆ ರೆಡ್ಡಿ ಕಾರಣ. ಜನಾರ್ದನ್ ರೆಡ್ಡಿ ಜೊತೆ ಮಾಡಿರುವಂತಹ ಆಸ್ತಿಯನ್ನ ಶ್ರೀರಾಮುಲು ವಾಪಸ್ ಕೊಡಬೇಕು ಅಂತ ರೆಡ್ಡಿ ಆಪ್ತರು ಬಳ್ಳಾರಿಯಲ್ಲಿ ಗುಡುಗಿದ್ರು. ಈ ಬಗ್ಗೆ ಕಿಡಿಕಾರಿರುವಂತ ವಾಲ್ಮೀಕಿ ಸ್ವಾಭಿಮಾನಿ ಸಂಘ ಹಾಗೂ ದಲಿತ ಸಂಘಟನೆಗಳು ತಿರುಗೇಟನ್ನ ಕೊಟ್ಟಿವೆ. ಶ್ರೀರಾಮುಲು ಬೆಳೆಸಿದ್ದು ಜನ ಸಮುದಾಯದ ಮತ್ತು ಅವರ ಪ್ರತಿಭೆ, ಶ್ರೀರಾಮುಲುಗೆ ಅಪಮಾನ ಮಾಡಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಶ್ರೀರಾಮುಲನ್ನು ನಾನು ಬೆಳೆಸಿದವನು, ಮಾಡಿದವನು ಅಂತ ಶ್ರೀರಾಮುಲು ಬೆಳೆಸಿದ್ದು ಈ ರಾಜ್ಯದ ಜನ.
ಈ ರಾಜ್ಯದ ಜನಸಮುದಾಯ ಮತ್ತು ಅವ್ರಿಗಿದ್ದಂಥ ಪ್ರ- ಪ್ರ- ಪ್ರತಿಭೆ ಮತ್ತು ಸಾಮಾಜಿಕ ಕಳಕಳೆ ಮತ್ತು ಅವರ ಬದ್ಧತೆ. ಜನಾರ್ದನ್ ರೆಡ್ಡಿಯ ಇಡೀ ಕುಟುಂಬ ರಾಜಕೀಯ ಸ್ಪೆಲ್ಲಿಂಗ್ ಗೊತ್ತಿರಲಿಲ್ಲ, ಇನ್ನು ರಾಜಕಾರಣನೇ ಗೊತ್ತಾಗಿರ್ಲಿಲ್ಲ. ಒಬ್ಬ ದುರ್ಬಲ ವರ್ಗದ ನಾಯಕನ್ನ ಹೀನಾಮಾನವಾಗಿ ಮಾತಾಡಿರೋಂಥದ್ದನ್ನ ಉಗ್ರವಾಗಿ ನಾವು ಖಂಡಿಸ್ತೀವಿ.
ಒಟ್ಟಾರೆ ಬಿಜೆಪಿಯಲ್ಲಿನ ಒಳ ಜಗಳ ದಿನೇ ದಿನೇ ಪಕ್ಷದಲ್ಲಿ ಬಿರುಕನ್ನ ದೊಡ್ಡದು ಮಾಡ್ತಾ ಇದೆ ಅನ್ನೋದಂತೂ ಸತ್ಯ. ಇದಕ್ಕೆ ಬಿಜೆಪಿ ಹೈಕಮಾಂಡ್ ಯಾವ ರೀತಿ ಪರಿಹಾರ ಹುಡುಕುತ್ತೋ ಕಾದು ನೋಡಬೇಕು. Bureau report, news eighteen. ಇನ್ನು ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸದ್ಯಕ್ಕೆ ಬ್ರೇಕ್ ಬೀಳುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ನಿನ್ನೆಯಷ್ಟೇ ಸಭೆ ನಡೆಸಿ ಖಾಸಗಿ ಫೈನಾನ್ಸ್ ಸಂಸ್ಥೆಗಳಿಗೆ ಸಿಎಂ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಈ ಮಧ್ಯೆ ಇವತ್ತು ಇನ್ನಷ್ಟು ಬಡ್ಡಿ ಕುಳಗಳ ಅಟ್ಟಹಾಸ ಬಯಲಾಗಿದೆ.
ಈಗ ನನ್ನ ಮಗನಿಗೆ ನಂಗೆ ನ್ಯಾಯ ಬೇಕು. ಈಗ ಸತ್ತ ನನ್ನ ಮಣ್ಣು ಎಲ್ಲಿ ಮಾಡಬೇಕು ನನ್ನ ಮಗನಿಗೆ ಹೇಳ್ರಿ ನೀವೇ.
ಸಾಲದ ಶೂಲ, ಮನೆಗೆ ಹಾಕಿದ್ರು ಬೀಗ. ಮಗನ ಸ್ಥಿತಿ ಚಿಂತಾಜನಕ, ತಾಯಿ ಸ್ಥಿತಿ ಅಯೋಮಯ. ಈ ತಾಯಿ ಹೆಸರು ಗೀತಮ್ಮ ಅಂತ, ಯಾದಗಿರಿಯ ಯಡಳ್ಳಿ ನಿವಾಸಿ. ಮನೆಯಲ್ಲಿ ತುಂಬಾ ಕಷ್ಟ ಅಂತ ನಾಲ್ಕೈದು ಫೈನಾನ್ಸ್ನಲ್ಲಿ ಒಂದಿಷ್ಟು ಸಾಲ ಮಾಡ್ಕೊಂಡಿದ್ರು. ಕಂತು ಕಟ್ಟೋದಕ್ಕೆ ಅಂತಾನೆ ಊರು ಬಿಟ್ಟು ಬೆಂಗಳೂರು ಸೇರ್ಕೊಂಡಿದ್ರು. ಅದು ಇದು ಕೆಲಸ ಮಾಡಿಕೊಂಡು ಹೇಗೋ ಕಂತಿನ ಹಣವನ್ನ ಹೊಂದಿಸ್ತಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಇದ್ದೊಬ್ಬ ಮಗ ಹುಷಾರ್ ತಪ್ಪಿದ್ದಾನೆ. ಬೆಂಗಳೂರಿನ ಆಸ್ಪತ್ರೆಗೆ ತೋರಿಸಿದಾಗ ಜೀವವೇ ಹೋಗುವಂತಹ ಸುದ್ದಿ ಸಿಕ್ಕಿತ್ತು. ಕಿಡ್ನಿ ವೈಫಲ್ಯದಿಂದಾಗಿ ನಿಮ್ಮ ಮಗ ಬದುಕಲ್ಲ, ಊರಿಗೆ ಕರ್ಕೊಂಡು ಹೋಗಿ ಅಂದಿದ್ರಂತೆ. ಹೀಗಾಗಿ ದಿಕ್ಕು ಕಾಣದೆ ಊರಿಗೆ ಕರ್ಕೊಂಡು ಬಂದು ಜಿಲ್ಲಾಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ. ಇದೇ ಟೈಮ್ನಲ್ಲೇ ಫೈನಾನ್ಸ್ನವರ ಕಾಟ ಶುರುವಾಗಿದೆ. ಕಂತು ಕಟ್ಟಿ ಅಂತ ಜೀವ ಹಿಂಟಿದ್ದಾರೆ. ಗೀತಮ್ಮ ಮನೇಲಿಲ್ಲದ ಕಾರಣ ಬೀಗ ಜಡಿದು ಹೋಗಿದ್ದು, ನನ್ನ ಮಗ ಪ್ರಾಣ ಬಿಟ್ರೆ ಎಲ್ಲಿ ತಗೊಂಡು ಹೋಗ್ಲಿ ಅಂತ ಹೆತ್ತ ಕರುಳು ಕಣ್ಣೀರಿಡ್ತಿದೆ.
ಹಾಂ, ನಾಲ್ಕೈದು ತೊಗೊಂಡು ನಾಲ್ಕೈದು ಕಟ್ಟೀನಿ. ನಾ ಇನ್ನು ನಾಲ್ಕೈದು ಸಲ ಕೀಲಿ ಹಾಕ್ಯಾರ. ಅದು ಭೀ ಅರ್ಧರ್ಧನೇ ಕಟ್ಟೀನಿ, ಅರ್ಧರ್ಧನೇ ಉಳ್ಸೀನಿ. ಇನ್ನು ನಾ ಪೂರ ಪೂರ ಭೀ ಉಳ್ಸಿಲ್ಲ ಸರ್. ಹ್ಞೂ ಈಗ ನನ್ನ ಮಗನಿಗೆ ನಂಗೆ ನ್ಯಾಯ ಬೇಕು. ಈಗ ಸತ್ತ ನನ್ನ ಮಣ್ಣು ಎಲ್ಲಿ ಮಾಡಬೇಕು ನನ್ನ ಮಗನಿಗೆ ಹೇಳ್ರಿ ನೀವೇ. ನಮ್ಗೆ ನ್ಯಾಯ ಬೇಕಂದ್ರೆ ಬೇಕು ನೋಡಿರಿ ಸರ್. ಮಗನಿಗೆ ಕಿಡ್ನಿ ಫೇಲ್ ಆಗ್ಯದ, ಕಾಮಿನಿ ಆಗ್ಯದ್ರಿ. ಪೂರ ಅವ್ರ ಸ ಅವ್ರ ಸಂಬಂಧ ಆಗ್ಯದ್ರಿ. ಬಂದು ಬಂದು ಟಾರ್ಚರ್ ಕೊಟ್ರೆ ನಮ್ಗೆ ದಿನ ಟಾರ್ಚರ್ ಬರೋದು. ಗಾಡಿ ತೊಗೊಂಡು ಮೂರು ಮೂರು ನಾಲ್ಕು ನಾಲ್ಕು ಮಂದಿ ಮನೆ ಮುಂದೆ ಕುಂದ್ರವ್ರು ಸರ್ ಬಂದು ಬಂದು.
ಸಾಲದ ಹೆಸರಲ್ಲಿ ತೋರಿಸ್ತಿದ್ರು ರೌರವ ನರಕ. ನಕಲಿ ಫೈನಾನ್ಸ್ ಸಿಬ್ಬಂದಿಗೆ ಬಿತ್ತು ಖಾಕಿ ಕೋಳ.
Yadgir ಜಿಲ್ಲೆಯ ಈ ನಾಲ್ವರು ಫೈನಾನ್ಸ್ ಸಿಬ್ಬಂದಿ ಅಂತ ಹೇಳ್ಕೊಂಡು ಮೊಬೈಲ್ ಆಪ್ಗಳ ಮೂಲಕ ಯಾರೆಲ್ಲ ಸಾಲ ಕಟ್ಟಿಲ್ಲ ಅನ್ನೋದನ್ನ ನೋಡ್ಕೊಳ್ತಿದ್ದ ಪಾಪಿಗಳು ತಾವೇ ಫೈನಾನ್ಸ್ನವರು ಅಂತ ಹಸಿ ಹಸಿ ನಾಟಕ ಮಾಡ್ತಿದ್ರು. ಕೆಲ ದಿನಗಳ ಹಿಂದೆ ಗುಂಡ್ಲೂರಿನ ಸೈಯದ್ ಬಾಷಾ ಅನ್ನೋರ ವಾಹನ ಅಡ್ಡ ಹಾಕಿ ಕೊಡಬಾರದ ಚಿತ್ರಹಿಂಸೆ ಕೊಟ್ಟಿದ್ರಂತೆ. ಈ ಸಂಬಂಧ ಫೀಲ್ಡ್ಗಿಳಿದ ಪೊಲೀಸರು ನಾಲ್ವರು ನಕಲಿ ಫೈನಾನ್ಸ್ ಕಿಂಕರರನ್ನ ಎತ್ತಾಕೊಂಡು ಹೋಗಿದ್ದಾರೆ. ಇನ್ನು ಎಚ್ಚರಿಕೆ ನಡುವೆಯೂ ಮೈಕ್ರೋ ಫೈನಾನ್ಸ್ ದೌರ್ಜನ್ಯ ವಿಚಾರಕ್ಕೆ ಪ್ರತಿಕ್ರಿಯಿಸಿರೋ ಸಿಎಂ, ಡಿಸಿ ಕಚೇರಿಯಲ್ಲಿ ಸಹಾಯವಾಣಿಗಳನ್ನು ಸ್ಥಾಪಿಸಲಾಗಿದ್ದು ದೂರು ಕೊಟ್ರೆ ಕಠಿಣ ಕ್ರಮ ಕೈಗೊಳ್ತೀವಿ ಅಂದಿದ್ದಾರೆ.
ಯಾರಿಗೆ ತೊಂದರೆ ಆಗಿದೆ ಅವ್ರು ಕಂಪ್ಲೇಂಟ್ ಕೊಟ್ರೆ ಅವ್ರ ಮೇಲೆ ಕ್ರಮ ತಗೋತೀವಿ. ಇಂತ ಯಾರು ಇಂಥ ಮೈಕ್ರೋ ಫೈನಾನ್ಸ್ನವರು ಅಥವಾ ಮನಿ ಲೆಂಡರ್ಸು ಯಾರು ತೊಂದರೆ ಕೊಡ್ತಾರೆ ಅಂತೇಳಿ ಅದಕ್ಕೆ ಸಹಾಯವಾಣಿಗಳು ಮಾಡುತ್ತಾ ಮಾಡ್ತಾ ಇದೀವಿ. ಡಿ ಸಿ ಆಫೀಸ್ಗಳಲ್ಲಿ ಕಂಪ್ಲೇಂಟ್ ಕೊಟ್ರೆ ಕೂಡಲೇ ಇಮಿಡಿಯೇಟ್ ಆಗಿ ಕ್ರಮ ತಗೊಳಕ್ಕೆ ಹೇಳಿದ್ದೀನಿ.
ಇನ್ನು ಇದೇ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಕಿಡಿಕಾರಿರೋ ವಿಪಕ್ಷದ ನಾಯಕರು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯವೇ ಇದಕ್ಕೆಲ್ಲ ಕಾರಣ ಅಂತ ಕಿಡಿಕಾರಿದ್ದಾರೆ.
ಸಿದ್ದರಾಮಯ್ಯ ನಿನ್ನೆ ಮೀಟಿಂಗ್ ಮಾಡಿ ನಾವು ಕಠಿಣ ನಿರ್ಧಾರ, ಇದ್ದಂತ ರೂಲ್ಸ್ ಅಲ್ಲಿ ಕಠಿಣ ನಿರ್ಧಾರ ಮಾಡ್ಲಿಕ್ಕೆ ಸಾಧ್ಯತೆ ಇದ್ದಂತ ರೂಲ್ಸ್ ಅಲ್ಲಿ ಮತ್ತೆ ನೀವು ಹೊಸ ಕಠಿಣ ಕ್ರಮ ಹೊಸದಾಗಿ ಮತ್ತೆ ಕಾನೂನು ಮಾಡೋದು ಬೇಕಾದೇ ಇಲ್ಲ. ಇವತ್ತಿನ ರೀತಿಯಲ್ಲಿ ನಿಮ್ಮ ಆಡಳಿತ ವ್ಯವಸ್ಥೆ ಸರಿ ಇರಬೇಕು. ಈ ಮೈಕ್ರೋ ಫೈನಾನ್ಸ್ ಅವರು ಏನು ಸಾಲ ಕೊಡ್ತಾರೆ ಬೇರೆ ಬೇರೆ ಯೋಜನೆ ಮುಖಾಂತರ ಆದಷ್ಟು ಶೀಘ್ರವಾಗಿ ಸರ್ಕಾರದ ಸಂಸ್ಥೆಗಳ ಮುಖಾಂತರ ನೀವು ಸಾಲ ಕೊಡುವಂತದ್ದು ಕೆಲಸ ಚಾಲೂ ಮಾಡಿದ್ರೆ ಇದಕ್ಕೆ ಇದು ಒಂದು ಇದಕ್ಕೊಂದು ಇತಿಹಾಸ ಹಾಕ್ಲಿಕ್ಕೆ ಸಾಧ್ಯತೆ.
ರಾಜ್ಯದಲ್ಲಿ ಫೈನಾನ್ಸ್ ಕುಳಗಳ ವಿರುದ್ಧ ಸಮರ ಸಾರಿರೋ ಸರ್ಕಾರದ ನಡೆ ಆರಂಭ ಶೂರತ್ವವಾಗದೆ ಶೀಘ್ರ ಕಾರ್ಯರೂಪಕ್ಕೆ ಬರಲಿ, ನೊಂದವರಿಗೆ ನ್ಯಾಯ ಸಿಗಲಿ ಅನ್ನೋದು ನ್ಯೂಸ್ ಏಟೀನ್ ಆಶಯ. Bureau report, news eighteen.
Cancer ಗೆದ್ದಿರುವಂತ ಶಿವಣ್ಣ ತಾಯ್ನಾಡಿಗೆ ಮರಳಿದ್ದಾರೆ. ಅಮೆರಿಕಾದಿಂದ ವಾಪಸ್ ಆಗ್ತಾ ಇದ್ದಂತೆ ಶಿವಣ್ಣನ ಅಭಿಮಾನಿಗಳು ಹೂಮಳೆಯ ಸ್ವಾಗತವನ್ನ ಕೊಟ್ಟಿದ್ದಾರೆ. ಹ್ಯಾಟ್ರಿಕ್ ಹೀರೋ ಎಂಟ್ರಿಯ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
How is life? ಜೀವನ ಅನ್ನೋದೇ ಒಂದು ಅನುಭವ, ಪ್ರತಿಯೊಂದು ದಿನಾನೂ ಅನುಭವ.
ಕರುನಾಡಿಗೆ Sandalwood king is back. Cancer ಗೆದ್ದು ಬಂದ ಶಿವಣ್ಣ ಫ್ಯಾನ್ಸ್ ಅದ್ಧೂರಿ ಸ್ವಾಗತ.
Shivanna ಅಂದ್ರೆ ಕರುನಾಡಿನ ಚಕ್ರವರ್ತಿ, ಚಂದನವನದ ಹ್ಯಾಟ್ರಿಕ್ ಹೀರೋ, ಹೆಂಗಳಿಯರ ಪಾಲಿನ ಮುತ್ತಣ್ಣನೂ ಇವರೇ, ಅಭಿಮಾನಿಗಳ ಪಾಲಿನ ಭಜರಂಗಿಯೂ ಇವರೇ. ಹಾಡೋದಕ್ಕೂ ಸೈ, ಕುಣಿಯೋದಕ್ಕೂ ಸೈ, ಕ್ಲಾಸ್ಗೂ ಮಾಸ್ಗೂ ಹೇಳಿ ಮಾಡಿಸಿದ ಕಲಾದೇವಿ ವರಪುತ್ರ. ಎಂಥ energy king, hattrick hero Shivaraj Kumar cancer ಅನ್ನು ಹೆಮ್ಮಾರಿ ಗೆದ್ದು ತಾಯ್ನಾಡಿಗೆ ವಾಪಸ್ಸಾಗಿದ್ದಾರೆ. ಗಣರಾಜ್ಯೋತ್ಸವ ದಿನದಂದೇ ಬೆಂಗಳೂರಿಗೆ ಬಂದಿಳೀತಿದ್ದಂತೆ ಶಿವಣ್ಣನ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ದಾರೆ. ದೊಡ್ಮನೆ ದೊರೆಗೆ ಸ್ವಾಗತದ ಮಹಾಪೂರವೇ ಸಿಕ್ಕಿದೆ. ಶಿವಣ್ಣನಿಗೆ ಅಮೆರಿಕದಲ್ಲಿ ಮೂತ್ರಕೋಶದ ಕ್ಯಾನ್ಸರ್ಗೆ ಸರ್ಜರಿ ಆದ್ಮೇಲೆ ಒಂದು ತಿಂಗಳಿಂದ ಫುಲ್ ರೆಸ್ಟ್ನಲ್ಲಿದ್ರು. ಎರಡ್ಮೂರು ಜನರಲ್ ಚೆಕಪ್ ಮುಗಿಸಿ ಫುಲ್ ಫಿಟ್ ಅಂಡ್ ಫೈನ್ ಆಗಿದ್ರು. ಹೀಗಾಗಿಯೇ ಈಗ ಬೆಂಗಳೂರಿಗೆ ಕಮ್ಬ್ಯಾಕ್ ಮಾಡಿರೋದು. ಶಿವಣ್ಣನಿಗೆ ಗ್ರ್ಯಾಂಡ್ welcome ಮಾಡಬೇಕು ಅಂತ ಬೆಳ್ಳಂ ಬೆಳಗ್ಗೆಯೇ ಅಭಿಮಾನಿಗಳು ಕಾದು ಕೂತಿದ್ರು. ವಿಮಾನ ನಿಲ್ದಾಣದಲ್ಲೇ ಶಿವಣ್ಣನಿಗೆ ಅದ್ಧೂರಿ ಸ್ವಾಗತ ಕೋರಿದ್ರು. ಅಭಿಮಾನಿಗಳ ಹರ್ಷೋದ್ಗಾರ, ತಾಯ್ನಾಡಿನ ಮಮಕಾರ ಹ್ಯಾಟ್ರಿಕ್ ಹೀರೋ ಎನರ್ಜಿಯನ್ನ ಮತ್ತೆ ಡಬಲ್ ಮಾಡಿದೆ.
ಅವ್ರು ನೋಡೋದೇ ಒಂದು ಖುಷಿ ಆಗಿತ್ತು ನಮಗೆ. ಅವ್ರು ಆರೋಗ್ಯವಾಗಿರೋದೇ ನಮಗೆ ತುಂಬ ಒಂದು ಖುಷಿ. ಆ ಖುಷಿ ನೋಡೋಕ್ಕೆ, ಕಣ್ ತುಂಬ್ಕೊಳ್ಳೋಕ್ಕೆ ನಾವು ಬಂದಿದ್ದೀವಿ ಇವತ್ತು. ತುಂಬ ಖುಷಿ ಆಯಿತು. ಅವ್ರು ಎರಡು ನಿಮಿಷ ನಿಂತ್ಕೊಂಡ್ರು ಸಾಕು, ಆ ಒಂದು ನಾವು ನೋಡೋ ಖುಷಿ ನಮಗೆ ಎಷ್ಟೋ ನಮಗಿನ್ನ ಇನ್ನೂ ಒಂದು ಎಷ್ಟೋ ಆಯುಸ್ಸು ನಮಗಿದೆ, ಅವರಿಂದ ನಮಗೂ ಬರುತ್ತೆ ಅನ್ನೋದು ನಮಗೆ.
ನೋಡೋಕ್ಕಾಗಲ್ಲ ಜನರ ಮಧ್ಯೆ, ಆದರೆ ನೋಡ್ಬೇಕಂತ ಆಸೆ. ಒಂದು ವರ್ಷದಿಂದ ಬರ್ತಡೇಗೂ ಬಂದ್ವಿ, ಅವಾಗೂ ಮಿಸ್ ಆದ್ರು. ಶಿವಣ್ಣನ ಭೇಟಿ ಆಗ್ತಿಲ್ಲ. ಅವ್ರು ನಮ್ಗೆ ಮಾತಾಡ್ಸಂತ ಇರ್ತಾರೆ. ಫೇಸ್ ನೋಡಿದ್ರೆ ಸಾಕು, ಅವ್ರ ಫೇಸ್ ನೋಡಿದ್ರೆ ನಮ್ಗೆ ಅವ್ರು ಇರೋ ಎನರ್ಜಿ ನಮಗೂ ಬರುತ್ತೆ. ಅದಕ್ಕೋಸ್ಕರ ಕಾಯ್ತಾ ಇದೀವಿ, ಫೇಸ್ ಸಿಗಲ್ಲ.
ಶಿವರಾಜ್ ಕುಮಾರ್ ಸೀದಾ ಮನೆಗೆ ಹೋಗ್ತಿದ್ದಂತೆ ದೊಡ್ಮನೆ ಕುಟುಂಬವೇ ಬಂದಿತ್ತು. ರಾಘಣ್ಣ ದಂಪತಿ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಹಾಗೂ ಶಿವಣ್ಣನ ಸಹೋದರಿಯರೆಲ್ಲ ಆಗಮಿಸಿ ಆರೋಗ್ಯ ವಿಚಾರಿಸಿದ್ರು. ನಂತರ ಮಾತನಾಡಿದ ಶಿವಣ್ಣ, ಅಭಿಮಾನಿಗಳ ಪೂಜಾ ಫಲ ಫಲಿಸಿದೆ, ನಾನೀಗ ಆರಾಮಾಗಿದ್ದೇನೆ, ಅಭಿಮಾನಿಗಳ ಪ್ರೀತಿ ಹಾರೈಕೆಗೆ ಧನ್ಯವಾದ ಅಂದ್ರು.
ಜನಗೆ ನಮ್ಗೆ ಯೂಶಲಾಗಿ ಇವತ್ತು ನಾವು ಈ ಸ್ಟಾರ್ಡಮ್ ಅನುಭವಿಸೋದು ಅಭಿಮಾನಿ ಅಭಿಮಾನಿಗಳು ಅವರಿಂದನೇ. ಯಾಕಂದ್ರೆ ಒಬ್ರು ಬ್ಲೆಸ್ಡ್ ಆಗ್ಬೇಕಂದ್ರೆ ಅವ್ರು ಬ್ಲೆಸ್ಡ್ ಆಗಿದ್ರೆ ನಾವು ಬ್ಲೆಸ್ಡ್ ಆಗಕ್ಕಾಗಲ್ಲ, ಇಲ್ಲ ಆಗಕ್ಕಾಗಲ್ಲ. We are blessed from a blessed people ಅಷ್ಟೇ. ನಾವು ಬ್ಲೆಸ್ಡ್, ನಾವೇ ದೊಡ್ಡ ದೊಡ್ಡ ಬ್ಲೆಸ್ಡ್ ಅಲ್ಲ ನಾವು.
ಒಟ್ನಲ್ಲಿ ಎನರ್ಜಿ ಕಿಂಗ್ ಶಿವಣ್ಣನ ಆಗಮನವಾಗಿದೆ. ಒಂದಿಷ್ಟು ದಿನ ರೆಸ್ಟ್ ಮಾಡಿದ ನಂತರ ಮತ್ತೆ ಬಣ್ಣದ ಲೋಕಕ್ಕೆ ಗ್ರ್ಯಾಂಡ್ ಎಂಟ್ರಿ ಕೊಡೋದು ಖಾಯಂ. Satish Kanakapura, film bureau, news eighteen.
ನಟ ಸೈಫ್ ಅಲಿ ಖಾನ್ ಮೇಲಿನ ದಾಳಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ತನಿಖೆ ನಡೆಸ್ತಾ ಇರುವಂತಹ ಪೊಲೀಸರಿಗೆ ದಾಳಿಕೋರ ಯಾರು ಅನ್ನೋದನ್ನ ಪತ್ತೆ ಹಚ್ಚೋಕೆ ಆಗ್ತಾ ಇಲ್ಲ. ಅರೆಸ್ಟ್ ಆಗಿರುವಂತ ಬಾಂಗ್ಲಾ ಆರೋಪಿಯ ಫಿಂಗರ್ ಪ್ರಿಂಟ್ ಕೂಡ ಮ್ಯಾಚ್ ಆಗ್ತಾ ಇಲ್ಲ. ಈಗ ಸೈಫ್ ಮನೆಯಲ್ಲಿದ್ದಂಥವರ ಮೇಲೇನೆ ಕಾಕಿಗೆ ಗುಮಾನಿ ಶುರುವಾಗಿದೆ.
ನಟ ಸೈಫ್ ಮೇಲಿನ ದಾಳಿ ಕೇಸ್ಗೆ ಬಿಗ್ ಟ್ವಿಸ್ಟ್. ಮ್ಯಾಚ್ ಆಗ್ತಿಲ್ಲ ಆರೋಪಿಯ ಫಿಂಗರ್ ಪ್ರಿಂಟ್. ಭಾರತೀಯ ಸಿನಿಮಾ ರಂಗದಲ್ಲಿ ಆತಂಕ ಮೂಡಿಸಿರುವ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಮೇಲಿನ ದಾಳಿ ಪ್ರಕರಣದಲ್ಲಿ ಅನುಮಾನಗಳು ಹೆಚ್ಚಾಗತೊಡಗಿವೆ. ಮಧ್ಯರಾತ್ರಿ ಮನೆಗೆ ನುಗ್ಗಿ ಸೈಫ್ ಅಲಿ ಖಾನ್ಗೆ ಚಾಕು ಚುಚ್ಚಿದ್ದು ಯಾರು ಎಂಬ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಹಲವು ದಿನಗಳ ಸರ್ಕಸ್ ಬಳಿಕ ಬಾಂಗ್ಲಾ ಮೂಲದ ಆರೋಪಿ ಶರೀಫುಲ್ ಇಸ್ಲಾಂ ಎಂಬಾತನನ್ನ ಬಂಧಿಸಿ ಕೋರ್ಟ್ ಎದುರು ಹಾಜರುಪಡಿಸಲಾಗಿತ್ತು. ಆದ್ರೆ ಈಗ ಆತನೇ ಕೃತ್ಯ ಎಸಗಿದ್ದಾನೆ ಎಂಬುದಕ್ಕೆ ಯಾವುದೇ ಸಾಕ್ಷಿಗಳು ಸಿಕ್ಕಿಲ್ಲ. ಹೀಗಾಗಿ ಪೊಲೀಸರಿಗೆ ಸೈಫ್ ಮನೆಯವರ ಮೇಲೆಯೇ ಅನುಮಾನ ಮೂಡತೊಡಗಿದೆ. ಮುಂಬೈನ ಬಾಂದ್ರಾದಲ್ಲಿ ಜನವರಿ ಹದಿನಾರರ ಮಧ್ಯರಾತ್ರಿ ತಮ್ಮ ಮನೆಯಲ್ಲೇ ನಟ ಸೈಫ್ ಆರು ಬಾರಿ ಚಾಕು ಇರಿತಕ್ಕೆ ಒಳಗಾಗಿ ಗಾಯಗೊಂಡಿದ್ರು. ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ. ಆದ್ರೆ ಘಟನೆ ನಡೆದು ಹದಿನೈದು ದಿನ ಕಳೆದ್ರೂ ದಾಳಿಕೋರರ ಸುಳಿವು ಮಾತ್ರ ಸಿಕ್ಕಿಲ್ಲ. ಸೈಫ್ ಮನೆಯಿಂದ ಆರೋಪಿಯ ಹತ್ತೊಂಬತ್ತು ಫಿಂಗರ್ ಪ್ರಿಂಟ್ಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಆದ್ರೆ ಬಂಧಿತನಾಗಿರುವ ಆರೋಪಿ ಶರೀಫುಲ್ಗೂ ಸೈಫ್ ಮನೆಯಲ್ಲಿರುವ ಫಿಂಗರ್ ಪ್ರಿಂಟ್ಗೂ ಮ್ಯಾಚ್ ಆಗ್ತಿಲ್ಲ. ಈ ಕುರಿತು ಲ್ಯಾಬ್ ರಿಪೋರ್ಟ್ ಕೂಡ ನೆಗೆಟಿವ್ ಬಂದಿದೆ. ಇತ್ತ ಪೊಲೀಸರ ಮುಂದೆ ಸೈಫ್ ಅಲಿ ಖಾನ್ ಹಾಗೂ ಪತ್ನಿ ಕರೀನಾ ಕಪೂರ್ ನೀಡಿದ ಹೇಳಿಕೆಗಳಲ್ಲೂ ಕೆಲ ಗೊಂದಲಗಳಿವೆ. ಅಲ್ಲದೆ ಸಿಸಿಟಿವಿಯಲ್ಲಿರುವಂತಹ ವ್ಯಕ್ತಿ ನನ್ನ ಮಗ ಅಲ್ಲ ಅಂತ ಆರೋಪಿ ತಂದೆ ಹೇಳಿದ್ದಾರೆ. ಘಟನೆಗೆ ಸಂಬಂಧಿಸಿ ಪೊಲೀಸರಿಗೆ ಯಾವುದೇ ಪೂರಕ ಪುರಾವೆಗಳು ಸಿಗದಿದ್ದಕ್ಕೆ ಸೈಫ್ ಮನೆಯಲ್ಲಿ ಇರುವವರ ಮೇಲೆಯೇ ಪೊಲೀಸರಿಗೆ ಅನುಮಾನ ಕಾಡತೊಡಗಿದೆ. ಐಷಾರಾಮಿ ಬಂಗಲೆಯಂತಿರುವ ಸೈಫ್ ಮನೆಗೆ ಬಿಗಿ ಭದ್ರತೆ ಇದೆ. ಹತ್ತಾರು ಸಿಸಿ ಕ್ಯಾಮೆರಾಗಳಿವೆ. ಹೀಗಿದ್ರೂ ಆಗಂತುಕ ಮಧ್ಯರಾತ್ರಿ ಮನೆ ಪ್ರವೇಶಿಸಿದ್ದು ಹೇಗೆ? ಒಂದು ಕಡೆ ಮಾತ್ರ ಸಿಸಿ ಕ್ಯಾಮೆರಾದಲ್ಲಿ ದಾಳಿಕೋರನ ದೃಶ್ಯ ಸೆರೆ ಸಿಕ್ಕಿದೆ. ಉಳಿದ ಸಿಸಿಟಿವಿ ಹಾಗೂ ಭದ್ರತಾ ಸಿಬ್ಬಂದಿಯ ಕಣ್ತಪ್ಪಿಸಿ ಆತ ಪರಾರಿಯಾಗಿದ್ದು ಹೇಗೆ ಎಂಬ ಬಗ್ಗೆ ಎಲ್ಲ ಆಯಾಮಗಳಲ್ಲೂ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಸೈಫ್ ಮೇಲಿನ ದಾಳಿಯ ನಿಗೂಢತೆ ಕುಟುಂಬಸ್ಥರ ಮೇಲೆಯೇ ಶಂಕೆ ಮೂಡಿಸುವಂತೆ ಮಾಡಿದೆ. Bureau report, news eighteen.
ರಾಷ್ಟ್ರದಾದ್ಯಂತ ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಸಡಗರ ಸಂಭ್ರಮ. ದೆಹಲಿಯ ಕರ್ತವ್ಯ ಪಥದಲ್ಲಿ ಗಣತಂತ್ರದ ಹಬ್ಬದ ಸಂಭ್ರಮ ಮೇಳೈಸಿತ್ತು. ಕರ್ತವ್ಯ ಪಥದಲ್ಲಿ ಭಾರತದ ಶಕ್ತಿ ಅನಾವರಣವಾಯಿತು. ಇತ್ತ ಕರುನಾಡಲ್ಲೂ ಕೂಡ ಗಣರಾಜ್ಯೋತ್ಸವದ ಕಲರವ ಜೋರಾಗಿತ್ತು.
ಇವತ್ತು ದೇಶದಾದ್ಯಂತ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಸಂಭ್ರಮ ಸಡಗರ ಮನೆ ಮಾಡಿತ್ತು. ನವದೆಹಲಿಯ ಕರ್ತವ್ಯ ಪಥದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಧ್ವಜಾರೋಹಣ ನೆರವೇರಿಸಿದ್ರು. ಈ ವೇಳೆ ಇಂಡೋನೇಷ್ಯಾ ಅಧ್ಯಕ್ಷ ಪ್ರಬಾವೋ ಸುಬಿಯಾಂತೋ ಮುಖ್ಯ ಅತಿಥಿಯಾಗಿ ಭಾಗಿಯಾಗಿದ್ರು. ಪ್ರಧಾನಿ ನರೇಂದ್ರ ಮೋದಿ, ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಸಾಥ್ ಕೊಟ್ರು. ಇದಕ್ಕೂ ಮೊದಲು ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೆ ತೆರಳಿದಂತ ಪ್ರಧಾನಮಂತ್ರಿ ಮೋದಿ ಹುತಾತ್ಮ ವೀರ ಯೋಧರಿಗೆ ನಮನವನ್ನ ಸಲ್ಲಿಸಿದ್ರು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸಾಥ್ ಕೊಟ್ರು. ಬಳಿಕ ಕರ್ತವ್ಯ ಪಥಕ್ಕೆ ಆಗಮಿಸಿದ ಪ್ರಧಾನಿ ರಾಷ್ಟ್ರಪತಿ ದ್ರೌಪದಿ ಅವರಿಂದ ನೆರವೇರಿದ ಧ್ವಜಾರೋಹಣದಲ್ಲಿ ಭಾಗಿಯಾದರು. ಇದಾದ್ಮೇಲೆ ರಾಷ್ಟ್ರಪತಿ ಮುರ್ಮು ಜೊತೆ ಇಂಡೋನೇಷ್ಯಾ ಅಧ್ಯಕ್ಷ ಪ್ರಬಾವೋ ಸುಬಿಯಾಂತೋ ಕರ್ತವ್ಯ ಪಥದಲ್ಲಿ ಪರೇಡ್ ಅನ್ನು ವೀಕ್ಷಿಸಿದ್ರು. ವಿಶೇಷ ಅಂದ್ರೆ ಇಂಡೋನೇಷ್ಯಾದ ಮುನ್ನೂರ ಐವತ್ತೆರಡು ಸದಸ್ಯರ ಪಥಸಂಚಲನ ಹಾಗೂ ಬ್ಯಾಂಡ್ ತಂಡವು ಪರೇಡ್ನಲ್ಲಿ ಪಾಲ್ಗೊಂಡಿತ್ತು. ವಿದೇಶದ ರಾಷ್ಟ್ರೀಯ ಸಮಾರಂಭದಲ್ಲಿ ಇಂಡೋನೇಷ್ಯಾದ ತಂಡ ಭಾಗವಹಿಸಿದ್ದು ಇದೇ ಮೊದಲು.
We have the meticulous training, synchronized steps, perfect timing.
ಸುವರ್ಣ ಭಾರತ ಪರಂಪರೆ ಮತ್ತು ಪ್ರಗತಿ ಅನ್ನುವಂಥದ್ದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಗಣರಾಜ್ಯೋತ್ಸವದ ಥೀಮ್ ಆಗಿತ್ತು. ಸುವರ್ಣ ಭಾರತ ಸಂದೇಶದ ಗಣತಂತ್ರದಲ್ಲಿ ಈ ಬಾರಿ ಇಪ್ಪತ್ತಾರು ಟ್ಯಾಬ್ಲೋಗಳ ಪ್ರದರ್ಶನ ಮಾಡಲಾಯಿತು. ಕರ್ನಾಟಕದಿಂದ ಗದಗದ ಲಕ್ಕುಂಡಿ ಬ್ರಹ್ಮ ಜಿನಾಲಯ ಟ್ಯಾಬ್ಲೋ ಎಲ್ಲರ ಗಮನ ಸೆಳೆಯಿತು. ಕಪ್ಪು ಶಿಲೆಯಲ್ಲಿ ಕೆತ್ತಿರುವಂಥ ಗರ್ಭಗೃಹದ ಮಧ್ಯೆ ಸಿಂಹಪೀಠ ಮೇಲೆ ತೀರ್ಥಂಕರರು, ಚಾಮರಾಧಾರಿಗಳು, ರತ್ನತ್ರಯರ ಕೆತ್ತನೆ ಮಾಡಲಾಗಿದ್ದು ಕರ್ತವ್ಯ ಪಥದಲ್ಲಿ ಆಕರ್ಷಣೆಯಾಗಿತ್ತು. ಪುರುಷ ಹಾಗೂ ಮಹಿಳಾ ವಿಭಾಗದ ಸೇನಾ ತುಕಡಿಗಳು ಆಕರ್ಷಕ ಪಥಸಂಚಲನ ಮಾಡಿದ್ರು. ಕರುನಾಡಲ್ಲೂ ಗಣತಂತ್ರ ಹಬ್ಬದ ಸಂಭ್ರಮ ಜೋರು. ಬೆಂಗಳೂರಿನ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ರಾಜ್ಯಪಾಲ ಗೆಹ್ಲೋಟ್ ಧ್ವಜಾರೋಹಣವನ್ನ ನೆರವೇರಿಸಿ ಗೌರವ ವಂದನೆಯನ್ನ ಸ್ವೀಕರಿಸಿದ್ರು. ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಭಾಗಿಯಾಗಿ ಆಕರ್ಷಕ ಪಥಸಂಚಲನ ವೀಕ್ಷಿಸಿದ್ರು. ಗಣರಾಜ್ಯೋತ್ಸವದಲ್ಲಿ ಈ ಬಾರಿ ಮೂವತ್ತೆಂಟು ತುಕಡಿಗಳಿಂದ ಪಥಸಂಚಲನ ಕಂಡುಬಂತು. ರಾಜ್ಯ police, Kerala police, scout and guides, band, ಶಾಲಾ ವಿದ್ಯಾರ್ಥಿಗಳಿಂದ ಆಕರ್ಷಕ ಪರೇಡ್ ಅನ್ನ ಮಾಡಲಾಯಿತು. ಇದೇ ವೇಳೆ ಕೆಎಸ್ಆರ್ಪಿ ಹಾಗೂ ವಿವಿಧ ಪೊಲೀಸ್ ಪಡೆಗಳು ಶೌರ್ಯ ಪ್ರದರ್ಶನ ಮಾಡಿದ್ವು.
Eight three nine zero nine Rudrappa K S, Jayaprakash K T.
ಗ್ಯಾರಂಟಿಗಳನ್ನ ಶ್ಲಾಘಿಸಿದ ರಾಜ್ಯಪಾಲರು. ರಾಜ್ಯಪಾಲರು ಆಗಾಗ ಸರ್ಕಾರಕ್ಕೆ ಚಾಟಿ ಬೀಸ್ತಾರೆ. ಹೀಗಾಗಿ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರ ಭಾಷಣ ಹೇಗಿರಬಹುದು ಎಂಬ ಕುತೂಹಲ ಇತ್ತು. ಇವತ್ತಿನ ಭಾಷಣದಲ್ಲಿ congress ಸರ್ಕಾರದ ಗ್ಯಾರಂಟಿಗಳನ್ನು ಹಾಡಿ ಹೊಗಳಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಆರ್ಥಿಕ ಬಿಕ್ಕಟ್ಟು, ಅಭಿವೃದ್ಧಿ ಕುಂಠಿತವಾದೀತು ಎಂಬ ನಿರಾಶಾವಾದಿ ಭವಿಷ್ಯ ಸುಳ್ಳಾಗಿದೆ ಅಂತ ಬಿಜೆಪಿ ಆರೋಪಗಳಿಗೆ ಕೌಂಟರ್ ಕೊಟ್ಟರು.
राज्य द्वारा महिलाओं के आर्थिक सशक्तिकरण के लिए प्रारंभ की गई गृह लक्ष्मी योजना अंतर्गत परिवार की महिला मुखिया को रुपये दो हजार प्रति माह अगस्त दो हज़ार तेईस से प्रदान किए जा रहे हैं। गृह ज्योति योजना के अंतर्गत वर्तमान में एक दशमलव छह दो करोड़ उपभोक्ता लाभान्वित हो रहे हैं।
ರಾಜ್ಯ ದಿವಾಳಿ ಮಾಡಿರುವಂಥ ಗ್ಯಾರಂಟಿಗಳನ್ನ ಕಾಂಗ್ರೆಸ್ನವರೇ ಬರೆದುಕೊಟ್ಟು ರಾಜ್ಯಪಾಲರ ಮೂಲಕ ಗ್ಯಾರಂಟಿ ಯೋಜನೆಗಳನ್ನ ಹೊಗಳಿಸಿದ್ದಾರೆ ಅಂತ ಬಿಜೆಪಿ ನಾಯಕರು ಲೇವಡಿ ಮಾಡಿದ್ರು.
यह वह दिन है जब राजाओं, सामंतों।
ಕರ್ನಾಟಕದ ಒಂಬತ್ತು ಸಾಧಕರಿಗೆ ಪದ್ಮಗೌರವ. ನಟ ಅನಂತ್ನಾಗಿಗೆ ಒಲಿದ ಪದ್ಮಭೂಷಣ. ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಪ್ರಯುಕ್ತ ನೂರ ಮೂವತ್ತೊಂಬತ್ತು ಸಾಧಕರಿಗೆ ಕೇಂದ್ರ ಸರ್ಕಾರ ಪದ್ಮ ಪ್ರಶಸ್ತಿ ಘೋಷಣೆ ಮಾಡಿದೆ. ಇದರಲ್ಲಿ ಕರ್ನಾಟಕದ ಒಂಬತ್ತು ಮಂದಿ ಸಾಧಕರಿಗೆ ಪದ್ಮ ಗೌರವ ಸಿಕ್ಕಿದೆ. ಸಿನಿಮಾ ಕ್ಷೇತ್ರದಲ್ಲಿ ಹಿರಿಯ ನಟ ಅನಂತ್ನಾಗ್ ಅವರಿಗೆ ಪದ್ಮಭೂಷಣ ದೊರೆತಿದೆ. ಪಿಟೀಲು ವಿದ್ವಾಂಸ ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯಂಗೆ ಪದ್ಮವಿಭೂಷಣ ಹಾಗೂ ಹಿರಿಯ ಪತ್ರಿಕೋದ್ಯಮಿ ಸೂರ್ಯ ಪ್ರಕಾಶ್ಗೆ ಪದ್ಮಭೂಷಣ ಒಲಿದಿದೆ.
ಅದು ಬಂದಿದೆ. ನನಗೆ ಸಂತೋಷ ಏನು ಅಂದರೆ, ಅವರು ಏನು ಇದು ಕೊಡಬೇಕು, ಕೊಡಿ, ಅವನಿಗೆ ಕೊಡಿ ಅಂತ ಹೇಳ್ಕೊಂಡು ಬಂದರು. ಅದರಿಂದ ನನಗೆ ದಕ್ಕಿದೆ. ಅದನ್ನು ನಾನು ಅವರಿಗೇನೆ ಮೀಸಲಾಗಿಟ್ಟು ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ತಾಯಿ ಭುವನೇಶ್ವರಿಗೆ, ನನ್ನ ಕನ್ನಡ ಚ ಚಿತ್ರರಂಗಕ್ಕೆ ನಾನು ಅರ್ಪಿಸಲು ಇಚ್ಛಿಸ್ತೇನೆ.
ವಿವಿಧ ಕ್ಷೇತ್ರಗಳಲ್ಲಿ ಆರು ಸಾಧಕರು ಪದ್ಮಶ್ರೀ ಗೌರವಕ್ಕೆ ಪಾತ್ರರಾಗಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಕಲಬುರಗಿಯ ಡಾಕ್ಟರ್ ವಿಜಯಲಕ್ಷ್ಮಿ, ಬಾಗಲಕೋಟೆಯ ಖ್ಯಾತ ಜಾನಪದ ಗಾಯಕ ವೆಂಕಪ್ಪ ಸಂಬಾಜಿ, ತೊಗಲುಗೊಂಬೆ ಕಲಾವಿದೆ ಕೊಪ್ಪಳದ ಭೀಮವ್ವ ಶಿಳ್ಳೆ ಖ್ಯಾತ, ಸಾಹಸ ಶಿಕ್ಷಣಕ್ಕೆ ಹಾಸನದ ರಘು ಅವರಿಗೆ ಪದ್ಮಶ್ರೀ, ಸಂಗೀತ ಕ್ಷೇತ್ರದಲ್ಲಿ ರಿಕ್ಕಿ ಕೇಜ್ ಹಾಗೂ ಬೆಂಗಳೂರಿನ ವಾಣಿಜ್ಯೋದ್ಯಮಿ ಪ್ರಶಾಂತ್ ಪ್ರಕಾಶ್ಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಪದಕವನ್ನು ಘೋಷಣೆ ಮಾಡಿದೆ. ಒಟ್ನಲ್ಲಿ ಎಲೆಮರೆ ಕಾಯಿಯಂತಿದ್ದಂಥ ಸಾಧಕರಿಗೆ ಭಾರತ ಸರ್ಕಾರದಿಂದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಸಿಕ್ಕಿರುವಂಥದ್ದು ಹೆಮ್ಮೆಯ ಸಂಗತಿ. Bureau report, news eighteen.